Uttar Karnataka news, ಇದು ಕನ್ನಡದ ಉಸಿರು.
ಬೀದರ್ ಜಿಲ್ಲಾ ಕರ್ನಾಟಕ ಪ್ರದೇಶದಾಗೆ ಇಲ್ಲ ಅಂದಂಗೆ ನಡೆದುಕೊಂಡು ಹೋಗ್ತಾ ಇದ್ದಂತಹ ಪ್ರಸ್ತುತ ಸರ್ಕಾರವು, ಈ ಸರ್ಕಾರದ ಎದುರು ನಮ್ಮ ಸವಾಲಿದೆ. ಬೀದರ್ ಜಿಲ್ಲಾ ಯುವಕ ಯುವತಿಯರಿಗೆ ಏನದ ಅಂತಾರೆ, ಅವ್ರಿಗೆ ಕೈ ಕೆಲಸ ಇಲ್ಲ, ವಿದ್ಯಾಭ್ಯಾಸ ಮಾಡ್ಕೊಂಡು ಅವರು ರಸ್ತೆ ಮೇಲೆ ಅಲೆದಾಡ್ತಾ ಇದ್ದಾರೆ. ಅದಕ್ಕೆ ಯಾವ್ದಾರ ಕೆಲಸ ಕೊಡ್ರಿ, ಇಲ್ಲ ಸರ್ಕಾರದಿಂದ ಯಾವ್ದಾರ ಕೈಗಾರಿಕಾ ಏನಾರ ನೀತಿ ತಂದು ಒಂದು ಕೈಗಾರಿಕಾರ ಸ್ಥಾಪನೆ ಮಾಡಿರಿ. ಬೀದರ್ ಜಿಲ್ಲೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಅಭಿವೃದ್ಧಿ ಒಂದು ಕಡೆ ಇರಲಿ, ಕಮಸ್ ಕಮ್ ಅವ್ರ ಕೈಗೆ ಕೆಲಸರ ಕೊಡ್ರಿ. ಅದಾಯಿತು. ಅದ್ರ ಜೊತೆಗೆ ವಿಶೇಷವಾಗಿ ನಾನು ಬಂಜಾರ ಸಮಾಜದ ಜಿಲ್ಲಾ ಅಧ್ಯಕ್ಷ ನಾಗಿದ್ದಕ್ಕೆ ಬಂಜಾರ ಟೆಕ್ಸ್ಟೈಲ್ ಪಾರ್ಕ್ ಅಂಥೇಳಿ ಇದೇ ಸನ್ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಹತ್ತು ವರ್ಷದ ಕೆಳಗಡೆ ಇವರು ಇನ್ನೂರು ಕೋಟಿ ರೂಪಾಯಿದು ಒಂದು ಮಾಡೆಲ್ ಪ್ರಾಜೆಕ್ಟ್ ಅಂತ ಹೇಳಿಬಿಟ್ಟು ಅವ್ರು ಪ್ರತಿಬಿಂಬಿಸಿ ಬಜೆಟ್ನಾಗ ಘೋಷಣೆ ಮಾಡಿದ್ದಾರೆ. ಎಲ್ಲಿರಿ ಅದು ಘೋಷಣೆ ಮಾಡಿದ್ರಿ? ಆ ಹುಮನಾಬಾದ್ ತಾಲೂಕಿನಲ್ಲಿ ಲಾಲ್ದರಿ ಅಂತೇಳಿ ಪ್ಲೇಸು, ಅಲ್ಲಿ ಮೂವತ್ತ್ನಾಲ್ಕೂವರೆ ಎಕರೆ ಜಮೀನ್ದಾಗ ಕೇವಲ ಕಂಪೌಂಡ್, ಅರ್ಧ ಕಂಪೌಂಡ ಅರ್ಧ ಬಿಲ್ಡಿಂಗ್ ಅಷ್ಟೆಲ್ಲ ಕಟ್ಟಿ ಇವತ್ತು ಅನೈತಿಕ ತಾಣವಾಗಿ ಮಾಡಲಿಕ್ಕೆ ಅದಕ್ಕೆ ಪ್ರಚೋದನೆ ಕೊಟ್ಟಾಗ ಆಗ್ತದೆ. ಸರ್ಕಾರ ಅಲ್ರಿ. ಇನ್ನು ನಮ್ಮ ರಾಜ್ಯದಾಗ ಬಂಜಾರ ಲಂಬಾಣಿ ತಾಂಡಗಳನ್ನು ಎಷ್ಟು ತಾಂಡ ಇವತ್ತಿನ ತನಕ ಕಂದಾಯ ಗ್ರಾಮ ಮಾಡಿದ್ರಿ? ಜಿಲ್ಲೆಯಲ್ಲಿ ಎಂಬತ್ತೊಂಬತ್ತು ತಾಂಡಗಳಿಗೆ ಕಂದಾಯ ಗ್ರಾಮ ಮಾಡಿದ್ದೇವೆ ಅಂತ ಹೇಳಿ ಹೇಳಿ ಎಂಬತ್ತೊಂಬತ್ತು ತಾಂಡದಲ್ಲಿ ಒಂದು ಯಾವುದಾದ್ರೂ ತಾಂಡಕ್ಕೆ ಏನದ ಕಂದಾಯ ಗ್ರಾಮ ಅಂತೇಳಿ ಒಂದು ಬೋರ್ಡ್ ಹಚ್ಚಿ ಒಂದು ಮಿನಿಮಮ್ ಮೂಲಭೂತ ಸೌಕರ್ಯ ಏನಾದರೂ ಕೊಟ್ಟಿದ್ರೆ ಯಾಕ್ರಿ ಅಂತ ಸರ್ಕಾರ? ಬಿಟ್ಟು ಹೋಗ್ರಿ, ಬಿಟ್ಟು ಹೋಗ್ರಿ, ನಿಮ್ಮಿಂದ ಸಾಧನೆ ಏನೂ ಇಲ್ಲ. ಈ ಸರ್ಕಾರ ನಿಮ್ಮಿಂದ ನಡ್ಸ್ಲಿಕ್ಕೆ ಆಗಲ್ಲ ಅಂದ್ರೆ ಬಿಟ್ಟು ಹೋಗ್ರಿ, ಕರ್ನಾಟಕ ಜನತೆಗೆ ನೀವು ತ್ರಾಸ ಕೊಡಬಾಡ್ರಿ ಅಂತೇಳಿ ನಾನು ಖಡಾಖಂಡಿತವಾಗಿ ಹೇಳ್ತೀನಿ. ಆಯಿತು ಸಾಧನೆ ಮಾಡಲಿಕ್ಕೆ ಅಂತಂದ್ರೆ ಇವತ್ತು ಮಾಡಿ ತೋರಿಸ್ರಿ. ಏನು ಅಷ್ಟು ಇಲ್ಲ ಆಗೋದಿಲ್ಲ ಅಂತ ನಿಮ್ಮದೆಲ್ಲ ತಳ್ಳಾಟ ನೂಕಾಟ ಅದೆಲ್ಲ ಬಿಟ್ಬಿಟ್ಟು ಸರ್ಕಾರ ಏನದ ಬಿಟ್ಬಿಟ್ಟು ನೀವು ಹೋಗ್ರಿ, ಕರ್ನಾಟಕ ಜನತೆಗೆ ಏನದ ಸಮಾಧಾನವಾಗಿ ಜೀವನ ಮಾಡ್ಲಿಕ್ಕೆ ಬಿಡ್ರಿ ಅಂತ ನಾನು ಮನವಿ ಮಾಡ್ತೀನಿ. ಧನ್ಯವಾದ ಸರ್. ಬಸವರಾಜ್ ಪವಾರ್, ಬೀದರ್ ಜಿಲ್ಲಾ ಬಂಜಾರ ಸಮಾಜ ಅಧ್ಯಕ್ಷ.
ಇಂದ ಅಧಿವೇಶನ ಚಾಲೂ ಆಗೈತಿ, ಏನು ವಿಷಯಗಳ ಚರ್ಚೆ ಆಗ್ಬೇಕಂತೀರಿ ನೀವು?
ಸರ್, ಈಗ ನೋಡ್ರಿ, ಈ ವರ್ಷ ಅಂತೂ ನಮ್ಮ ಬೆಳೆ ಸಂಪೂರ್ಣವಾಗಿ ಹೋಗಿದೆ. ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ಮಳೆಯಾಗಿದ್ದು ಬೀದರ್ ಜಿಲ್ಲೆ.
ಹ್ಮ್.
ಇಲ್ಲಿನ ಉದ್ದು, ಹೆಸರು, ಸೋಯಾ, ತೊಗರಿ ಎಲ್ಲ ಸಂಪೂರ್ಣವಾಗಿ ಹೋಗಿದ್ದು ಎಲ್ಲ ಇಡೀ ರಾಜ್ಯಕ್ಕೆ, ಎಲ್ಲ ಶಾಸಕರಿಗೆ, ಎಲ್ಲ ಮಂತ್ರಿಗಳಿಗೆ, ಎಲ್ಲರಿಗೂ ಗುರ್ತಾಗಿದ್ದದ.
ತೊಗರಿ.
ಈಗ ನಮ್ಗೆ ಬೇಕಾಗಿದ್ದು ಒಂದನೇದು ಅತಿವೃಷ್ಟಿಯಿಂದ ಹಾಳಾದ ಪರಿಹಾರನೂ ಸರಿಯಾಗಿ ಬಂದಿಲ್ಲ, ತಾರತಮ್ಯನೂ ಅದರೊಳಗೆ ಇನ್ನೂ ಕ್ಲಿಯರ್ ಆಗಿ ಬಂದಿಲ್ಲ. ಎರಡನೇದು, ಈಗ ಯಾವಾಗ ರೈತ ಸಂಕಷ್ಟದಲ್ಲಿದ್ದಾಗ ಏನವ ಏನು ಸ್ವಲ್ಪ ಸಾಲ ಸೂಲ ಮಾಡಿರ್ತಾನೆ, ಆ ಸಾಲನೂ ಸಂಪೂರ್ಣ ಮನ್ನಾ ಮಾಡ್ಬೇಕಂತ ನಮ್ದು ಆಗ್ರಹ ಅದ. ಯಾಕೆ ಅಂದ್ರೆ ಸಂಕಷ್ಟದಾಗಿದ್ದ ಮಾಡಲೇಬೇಕಲ್ಲ. ಈ ಕೆಲವು ಕಾರ್ಪೊರೇಟರ್ಗಳದು ಏನೇನೋ ಆಗಿ ಲಾಸ್ ಆದಾಗ ಇಂಡಸ್ಟ್ರಿಗಳು ಮಾಡಿದಾಗ ಸಡನ್ನಾಗಿ ಮಾಡ್ತಾರೆ ಅವ್ನಿಗೆ ಸೆಟಲ್ಮೆಂಟ್ ಮಾಡ್ಲಿಕ್ಕೆ. ಇವತ್ತು ದೇಶನ ದೇಶದ ಬೆನ್ನೆಲುಬು ಇವತ್ತು ನಾವು ಬೆಳೆಸಿದ್ದೇ ಇವತ್ತು ಜಗತ್ತಿಗೆ ಹೋಗ್ತದನ್ನ. ಈ ಅಂಥ ರೈತ ಸಂಕಷ್ಟದಾಗಿದ್ದಾಗ ಏನಪ್ಪ ಅಂದ್ರೆ ನೀವು ರೈತರಿಗೆ ಮು ಕೈ ಹಿಡಿಯಲ್ಲ ಅಂದ್ರೆ ಅದು ಸರ್ಕಾರ ಸರ್ಕ ನಾವು ಸರ್ಕಾರೇ ಅಲ್ಲ ಅದು. ಅದಕ್ಕೆ ನಮ್ದು ಒತ್ತಾಯ ಅದ. ಇಡೀ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಬಿ ಜೆ ಪಿ ಶಾಸಕರಿದ್ರಿ, ನೀವು ಸ್ವಲ್ಪ ಅದಕ್ಕೆ ಪ್ರೆಷರ್ ಹಾಕಿ ಅಧಿವೇಶದಾಗ ಎತ್ತಿದಾಗ ಆಗ್ತದೆ. ಜೊತೆ ಜೊತೆಗೆ ನಮ್ಮಲ್ಲಿ ಇನ್ನೂ ಏನಪ್ಪ ಅಂದ್ರೆ ಈಗ ಕಾರಂಜ ಸಂತ್ರಸ್ತದ್ದು ಹಾಗೆ ಉಳಿತು, ಎರಡು ವರ್ಷ ಆಯಿತು, ಅದನ್ನು ಕೂಡ ಚರ್ಚೆ ಆಗಬೇಕು. ನಮ್ಮ ಕಾರಂಜ ಸಂತ್ರಸ್ತರಿಗೆ ಏನು ವೈಜ್ಞಾನಿಕ ಬೆಲೆ ಏನು ಬೇಕು, ಹಾಂ ಆ ಬೆಲೆ ಕೊಟ್ಟಾಗ ಏನಪ್ಪ ಅಂದ್ರೆ ಗೊತ್ತರ ಕಾರಂಜ ಸಂತ್ರಸ್ತ ಎಷ್ಟೋ ಮನೆಗಳು ಮುಳುಗಿ ಹೋಗ್ಯಾವ, ಹೊಲ ಮಾರಿ ಎಲ್ಲೋ ಸೊ ಜನ ಸತ್ತು ಹೋದರು, ಹೋಟೆಲ್ದಾಗ ನೌಕರಿ ಮಾಡತ್ತಾರ, ಅವ್ರ ಸ ಅವ್ರ ಸಂಸಾರನೇ ಹೊಂಟೋಗ್ಯಾರ, ಅದರ ಅವ್ರು ನೀರು ಕೊಟ್ಟು ಹೋಗ್ಯಾರ. ಅಂಥವ್ರಿಗೆ ಏನಪ್ಪ ಅಂದ್ರೆ ಇವತ್ತು ವೈಜ್ಞಾನಿಕ ಬೆಲೆ ಕೊಡ್ಬೇಕಂತ ನಮ್ದು ಒತ್ತಾಯ ಅದ. ಆ ನಂತರ ನಮ್ಮ ಜಿಲ್ಲೆಯಲ್ಲಿ ಈಗ ಕಬ್ಬಿಂದ ಏನು ಭಾಳ ದೊಡ್ಡ ಸಮಸ್ಯೆ ಆಗತ್ತೆ. ಎಲ್ಲ ಕಡೆ ಏನಪ್ಪ ಅಂದ್ರೆ ಎರಡು ಸಾವಿರದ ಮುನ್ನೂರ ಮೂರು ಸಾವಿರದ ಎರಡು ನೂರು ರೂಪಾಯಿಂದ ಮೂರು ಸಾವಿರದ ಮುನ್ನೂರು ರೂಪಾಯಿ ತನಕ ಡಿಕ್ಲೇರ್ ಆಗಿರ್ತದೆ. ಬಟ್ ನಮ್ಮಲ್ಲಿ ಏನಪ್ಪ ಅಂದ್ರೆ ಎರಡು ಸಾವಿರದ ಐದು ಎರಡು ಸಾವಿರದ ಎಂಟುನೂರ ಐವತ್ತು ಪ್ಲಸ್ ಐವತ್ತು ಪ್ಲಸ್ ಐವತ್ತು ಅಂದರೆ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳ್ಯಾರ. ಬಟ್ ಆ ತಾಪ ತಾರತಮ್ಯ ಬೇಡ, ನಮಗೆ ಸಂಪೂರ್ಣವಾಗಿ ರಾಜ್ಯ ತುಂಬ ಒಂದೇ ರೇಟ್ ಇಡಬೇಕು ಅಂತ ನಮ್ಮದೊಂದು ಆಗ್ರಹ ಅದ. ಆನಂತರ ನಮ್ಮಲ್ಲಿ ಏನಪ್ಪ ಅಂದ್ರೆ ಹೊರ ರಾಜ್ಯದಲ್ಲಿ ಕಬ್ಬಿನ ತಳಿ ತಂದು ಬೆಳೆಸ್ತಾ ಇದ್ದಾರೆ. ಅಲ್ಲಿ ಸುಮಾರು ಐವತ್ತು ಅರವತ್ತು ಟನ್ ಬೆಳೆ ಬೆಳೆದು ಹೊಂಟದ ಅಂತ ತಿಳ್ಕೊಂಡು ನಮ್ಮಲ್ಲಿ ಹೊಂಟ್ರೆ ನಮ್ಮಲ್ಲಿ ಬರ್ತದೆ ಇಪ್ಪತ್ತೈದು ಟನ್. ಯಾಕಂದ್ರೆ ಅದು ತಳಿ ಮಹಾರಾಷ್ಟ್ರದ್ದು. ಅವ್ರು ಏನು ಮಾಡಿರ್ತಾರೆ, ಅಲ್ಲಿ ನೀರಿಂದು ವಾತಾವರಣ, ಅಲ್ಲಿನ ಮಣ್ಣಿಂದು ಇದಕ್ಕಾಗಿ ಸೈಂಟಿಸ್ಟ್ಗಳು ಏನು ಮಾಡ್ತಾರೆ, ತಮ್ಮ ತಳಿ ಎಷ್ಟು ಬೇಕು ಅಲ್ಲಿಂದ ಎಷ್ಟು ಬೇಕೋ ಅಷ್ಟು ಈಳು ಬರ್ತದೆ, ಅಲ್ಲಿಗೆ ಬೆಳಿ ಬೆಳೀತದೆ. ಅಲ್ಲಿಂದ ಕಬ್ಬು ತಂದು ಇಲ್ಲಿ ಬೆಳೆದ್ರೆ ಇಲ್ಲಿಂದ ವಾತಾವರಣಕ್ಕೆ ಸೆಟ್ ಆಗಂಗಿಲ್ಲ. ಅದಕ್ಕೆ ನಮ್ದೇನು ಒತ್ತಾಯ ಅದ ಅಂದ್ರೆ ನಮ್ಮಲ್ಲಿ ಏನಪ್ಪ ಕಬ್ಬು ಸಂಶೋಧನಾ ಕೇಂದ್ರ ಆದ್ರೆ ರೈತ ಇವತ್ತು ಮುಂದಿನ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದ ಹೆಚ್ಚಿಗೆ ಇಳುವರಿ ತೆಗೆ ಜೊತೆಗೆ ರಿಕವರಿನೂ ಬರ್ತದೆ. ಹ್ಯಾಂಗೆ ಹತ್ತು ಹನ್ನೊಂದು ಹನ್ನೆರಡು ತನಕ ಎಲ್ಲ ಹೊಂಟದಲ್ಲ ಎಲ್ಲ ರಾಜ್ಯದಾಗ ಅದೇ ಟೈಪ್ ಬರ್ತದೆ, ಸ್ವಲ್ಪ ರೈತರಿಗೆ ಅನುಕೂಲ ಆಗ್ತದೆ. ಇವೆಲ್ಲ ವಿಷಯ ಇಟ್ಕೊಂಡು ಏನಪ್ಪ ಅಂದ್ರೆ ಎಲ್ಲರೂ ಈ ಸ ನಮ್ಗೇನಪ್ಪ ಈ ಸಲ ಅಧಿವೇಶನದಾಗ ಎಲ್ಲ ಮಾಡ್ಬೋದೇನೋ, ಮತ್ತು ಮಾಡಲಿಲ್ಲ ಅಂದ್ರೆ ಇವತ್ತು ನಮ್ಮ ಬಿ ಜೆ ಪಿ ಶಾಸಕರ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾರೇನೋ ಅಂತ ನಮ್ಗೆ ಆಸೆ ಅದ. ಮತ್ತು ಎತ್ತರಿ ಅಂತ ಅವ್ರಿಗೆ ಒತ್ತಾಯನೂ ಕೂಡ ಏನಪ್ಪ ಅಂದ್ರೆ ಈ ವಾಹಿನಿ ಮೂಲಕ ಅವ್ರಿಗೆ ಒಂದು ಆಗ್ರಹ ಮಾಡ್ತೀವಿ. ದಯಾನಂದ ಸ್ವಾಮಿ ಸಿರ್ಸಿ.
ಏನು ಹೇಳ್ತೀರಿ, ಏನೇನು ಚರ್ಚೆ ಆಗ್ಬೇಕು ನಿಮ್ಮ ಇದ್ರಾಗ?
ಸರ್, ಭಾಳ ಸಂತೋಷ ಸಂಗತಿ ನೀವು ಕೇಳ್ತಾ ಇರೋದು. ನಮ್ಮ ಸ್ಥಳೀಯ ಶಾಸಕರಿಗೆ ನನ್ನ ಕಳಕಳಿ ಮನವಿ. ಏನು ಕಳಕಳಿ ಮನವಿ ಅಂತಂದರೆ, ಇಲ್ಲಿರ್ತ ವಿರೋಧ ಪಕ್ಷದವರಾಗಲಿ ಮತ್ತು ಸರ್ಕಾರದಲ್ಲಿರ್ತಕ್ಕಂಥ ಪ್ರತಿನಿಧಿಗಳಾಗಲಿ, ಸರ್ಕಾರದಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ವಿರೋಧ ಪಕ್ಷದ ಚರ್ಚೆ ಮಾಡ್ತಾರ ಅಂತ ಅಂಬ ಅಂಬೋದು ಭಾಳ ಅವರಿಗೆ ಹೆದರಿಕೆ ಇರಬೇಕು. ಈಗಿರ್ತಕ್ಕಂಥ ಶಾಸಕರು ಯಾರೂ ಕೂಡ ಆರು ತಿಂಗಳಕ್ಕಿಂತ ಮೊದಲ ಈ ಇವು ಏನೇನು ವಿಷಯಗಳವ ಏನೇನಿಲ್ಲ ಚರ್ಚೆ ಮಾಡ್ಬೇಕಂತಕ್ಕಂಥದ್ದು ಅವರೆಲ್ಲೂ ಚರ್ಚೆ ಮಾಡಲ್ಲ. ಕೇವಲ ನಮ್ಮ ಸ್ಥಳೀಯ ಶಾಸಕರು ವಿರೋಧ ಪಕ್ಷದವ್ರು ಏನು ಮಾಡ್ತಾರೆ ಅಂತಂದರೆ, ನಮ್ಮ ಜಿಲ್ಲೆಯಲ್ಲಿ ರೋಡು, ನಾಲಿ, ಲೋ ಡ್ರೇನು ಇದು ಬಿಟ್ಟರು ಅಷ್ಟೇ ಸಾಕಂತಕ್ಕಂಥದ್ದು. ಇದಕ್ಕೆ ಬಿಟ್ಟು ಸುಮಾರು ಕೆಲಸಗಳಿದೆ ಸರ್. ನಮ್ಮಲ್ಲಿ ಜನಪದ ವಿಶ್ವವಿದ್ಯಾಲಯ ಒಂದು ಆಲ್ರೆಡಿ ಬ್ರ್ಯಾಂಚ್ ಇದೆ. ಈ ಬ್ರ್ಯಾಂಚ್ ಬಗ್ಗೆದಾಗ ಆರು ತಿಂಗಳಿಂದ ತಾವು ಮೀಡಿಯಾದವರಾಗಲಿ ಪ್ರತಿಯೊಬ್ಬರಾಗಲಿ ಜಿಲ್ಲಾಧಿಕಾರಿನೂ ಕೂಡ ವಿಸಿಟ್ ಮಾಡಿದರು, ಅಧಿಕಾರಿಗಳು ಕೂಡ ವಿಸಿಟ್ ಮಾಡಿದ್ರು, ಪೇಪರಲ್ಲಿ ಬಂತು, ಮೀಡಿಯಾದಲ್ಲಿ ಬಂತು ಬಂತು. ಈ ಕಡೆ ನಮ್ಮ ಜನಪದ ವಿಶ್ವವಿದ್ಯಾಲಯ ಕುಲ ಸಚಿವರು ಕೂಡ ಗಮನ ಹರಿಸಲ್ಲ. ಯಾಕೆ ಬಂದು ಅಂತಕ್ಕಂಥಲ್ಲ. ಒಂದು ನೂರ ಎಂಬತ್ತು ಜನ ಜನಪದ ವಿಶ್ವವಿದ್ಯಾಲಯಗಳು ಎಲ್ಲ ಬ್ರ್ಯಾಂಚಲ್ಲಿ ಅಡ್ಮಿಷನ್ ಇದ್ದಾವೆ. ಈ ಅಡ್ಮಿಷನ್ ಕಸ್ಕೊಡ್ತಕ್ಕಂಥ ಕೆಲಸ ನಮ್ಮ ಜನಪದ ವಿಶ್ವವಿದ್ಯಾಲಯ ದೊನ್ ಅವರು ಕೂಡ ಮಾಡ್ತಾ ಇದ್ದಾರೆ. ನಾನು ಖಂಡಿಸ್ತೀನಿ. ಯಾಕಂದರೆ ಕಲೆ ಉಳಿಬೇಕು, ಸೋಬಾನ್ ಪದ ಉಳಿಬೇಕು, ಜನಪದ ಉಳಿಬೇಕು, ಮೊಹರಂ ಪದ ಉಳಿಬೇಕು. ಸೌಹಾರ್ದತೆಯಿಂದ ಇರ್ತಕ್ಕಂಥ ಈ ಹಾಡುಗಳು ಮುಳುಗೋದು ಅಂದ್ರೆ ನಮ್ಮ ಮಕ್ಕಳಿಗೆ ಏನು ತೋರಿಸ್ತಾ ಇದ್ದೀವಿ? ಇಪ್ಪತ್ತು ವರ್ಷದ ಮಕ್ಕಳು ಕೇವಲ ಮೊಬೈಲಲ್ಲಿ ಮಾತ್ರ ಬ್ಯುಸಿಯಾಗಿದ್ದಾರೆ. ಈ ಮಕ್ಕಳಿಗೆ ಸಂಸ್ಕೃತಿ ಸಾಹಿತ್ಯ ಇಲ್ಲ ಅಂದ್ರೆ ನಾವು ವಯಸ್ಸಾದರೂ ಅಲ್ಲಿ ಸಾಹಿತ್ಯ ಸಂಸ್ಕೃತಿ ಎಲ್ಲಿ ಉಳಿಸ್ಲಿಕ್ಕಾಗ್ತದೆ? ಅದಕ್ಕೆ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾವು ವಿನಂತಿ ಮಾಡ್ಕೋತೀನಿ, ನೀವು ಭಾಳ ಪ್ರೀತಿಯಿಂದ ಹತ್ತು ದಿವಸ ಚರ್ಚೆ ಅದ, ಹತ್ತು ದಿವಸ ಕೇವಲ ರಾಜಕೀಯವಾಗಿ ಬಿ ಜೆ ಪಿ ಕಾಂಗ್ರೆಸ್ ದಳ ಅಂತ ಹೊಡೆದಾಡೋದು ಬೇಕಾಗಿಲ್ಲ. ನೀವು ನಮ್ಮ ಜಿಲ್ಲೆಯ ಎಲ್ಲ ಎಲೆಕ್ಷನ್ ನಿಂತಾಗ ಬಿ ಜೆ ಪಿ ಕಾಂಗ್ರೆಸ್ ದಳ ಇರ್ಬೋದು, ಎಲೆಕ್ಷನ್ ಆದಮೇಲೆ ನಮ್ಮ ತಾಲೂಕಿನ ಒಬ್ಬ ಪ್ರತಿನಿಧಿ ಆಗಿರ್ತೀರಿ, ಆ ಪ್ರತಿನಿಧಿಯಾಗಿ ಮಾತು ಮಾತಾಡಬೇಕು ವಿನ ನೀವು ಯಾರೂ ಕೂಡ ದೋಷ ಎತ್ತಿ ಮಾತಾಡ್ತಕ್ಕಂಥಲ್ಲ. ಅದಕ್ಕಾಗಿ ವಿನಂತಿ ಮಾಡ್ಕೋತಾ ಇದ್ದೀನಿ ನಾನು, ಬೀದರ್ ಜಿಲ್ಲೆಯ ಒಬ್ಬ ಕಲಾವಿದನಾಗಿ ಬೀದರ್ ಜಿಲ್ಲೆಗೆ ಒಳ್ಳೇದಾಗಬೇಕಿತ್ತಂದ್ರೆ ಕಲೆ ಸಾಹಿತ್ಯ ಉಳಿಬೇಕು. ಇವತ್ತು ನೋಡಿ, ನಮ್ಮ ಜಿಲ್ಲೆಯಲ್ಲಿ ಶಿಕ್ಷಣ ವ್ಯಾಪಾರೀಕರಣ ಆಗ್ತಾಯಿದೆ. ಶಿಕ್ಷಣ ವ್ಯಾಪಾರೀಕರಣ ಆಗ್ತದೆ, ಯಾರು ಯಾರು ಕೇರ್ ಮಾಡೋದಿಲ್ಲ. ಶಿಕ್ಷಣ ವ್ಯಾಪಾರೀಕರಣ ಯಾರು ಚರ್ಚೆ ಮಾಡೋದು? ವಿರೋಧ ಪಕ್ಷದ ಚರ್ಚೆ ಮಾಡೋ ಚರ್ಚೆ ಮಾಡಬೇಕು. ವಿರೋಧ ಪಕ್ಷ ಚರ್ಚೆ ಮಾಡೋದು ಸರ್ಕಾರ ಎತ್ತಕ್ಕಂಥ ಕೆಲಸ ಮಾಡೋದು. ಇವತ್ತು ಸರ್ಕಾರಿ ಶಾಲೆ ಮುಸ್ತಾ ಇದಾವೆ ಮುಸ್ತಾ ಇದಾವೆ ಮುಸ್ತಾ ಇದಾವೆ ಅಂತಕ್ಕಂಥದ್ದು. ಅರೆ, ಗಡಿ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರಲ್ಲಿ ಉಳ್ಕೊಳೋದು. ಆ ಗಡಿ ಅಭಿವೃದ್ಧಿ ಪ್ರ ಪ್ರಾಧಿಕಾರ ಕೋಟ್ಯಂತರ ರೂಪಾಯಿ ಯಾರಿಗೆ ಕೊಡ್ತದ? ಸರ್ಕಾರಿ ಶಾಲೆಗಳಿಗೆ ಕೊಡಲ್ಲ. ಪ್ರೈವೇಟ್ ಮ್ಯಾನೇಜ್ಮೆಂಟ್ ಹೋಗಿ ಲೈನ್ ಆಗಿ ನಿಂತರು ಅಂದ್ರೆ ಕೋಟ್ಯಂತರ ರೂಪಾಯಿ ತಂದು ಶಾಲೆ ಕಟ್ತಕ್ಕಂಥ ವ್ಯವಸ್ಥೆ ನಡೆದು. ಅದಕ್ಕೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಸರ್ಕಾರಿ ಶಾಲೆಗಳು ಹಳ್ಳಿಯಲ್ಲಿ ಉಳಿಬೇಕಿತ್ತು ಅಂದ್ರೆ ಸರ್ಕಾರ ಸರ್ಕಾರಿ ಶಾಲೆಗಳಿಗೆ ಮಾತ್ರ ಅನುದಾನ ಕೊಟ್ಟು ಶಾಲೆಗಳು ಪ್ರಾರಂಭ ಮಾಡಬೇಕು. ಮತ್ತು ಜನಪದ ಕಲೆ ಸಾಹಿತ್ಯ ಸಂಸ್ಕೃತಿ, ಈ ಹನ್ನೆರಡನೇ ಶತಮಾನದ ಬಸವಣ್ಣ ನಾಡಿದೆ. ಈ ಬಸವಣ್ಣನ ನಾಡಲ್ಲಿ ನಾವು ಎಲ್ಲ ಶರಣರು ಕೂಡಿ ಈ ಒಳ್ಳೆಯ ಒಂದು ವಿಚಾರ ಮಾಡಿದ್ದೀವಿ ಅಂತಕ್ಕಂಥ ಭಾವನೆ ನಮ್ಮ ಜಿಲ್ಲೆಯಲ್ಲಿದೆ. ಅದಕ್ಕಾಗಿ ದಯಮಾಡಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಮಂತ್ರಿಗಳಿಗೂ ಮತ್ತು ರಹೀಂ ಖಾನ್ ಸಾಹೇಬರಿಗೂ ನಾನು ವಿರೋಧ ಪಕ್ಷದ ನಾಯಕರಿಗೆ ಒತ್ತಾಯ ಒತ್ತಾಯ ಮಾಡ್ತಾಯಿದ್ದೀನಿ. ನೀವು ತಿಳ್ಕೊಬಹುದು ಸೋನಾರಿ ಅವ್ರ ಪರ ಇವ್ರ ಪರ ಅಲ್ಲ, ನಾನು ಕೇವಲ ವಿರೋಧ ಪಕ್ಷದವರು ಅಲ್ಲಿ ಕಿವಿ ಹಿಂಡ್ರಿ ಅಂತಕ್ಕಂಥದ್ದು. ರಾ ಕೇವಲ ಸುಮ್ಮನೆ ಯಾರೋ ಒಬ್ಬರು ಚಿಡಸ್ದ್ರು ಅಂದ್ರೆ ಬೆಳಗನ ವಿಧಾನಸೌಧ ಮುಕ್ಕೊಳ್ಳೋದಲ್ಲ. ನಮ್ಮ ಬಾ ನಮ್ಮ ರಾಜ್ಯಕ್ಕೆ ಏನಾದರೂ ಉನ್ನತ ಸ್ಥಾನ ಸಿಗಬೇಕು, ನಮ್ಮ ಜಿಲ್ಲೆಗೆ ಉನ್ನತ ಸ್ಥಾನ ಸಿಗಬೇಕು, ನಮ್ಮ ಜಿಲ್ಲೆಯ ಬಗ್ಗೆ ಚರ್ಚೆ ಆಗಲಿ ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ನನ್ನ ಹೆಸರು ವಿಜಯಕುಮಾರ್ ಸೋನಾರೆ, ನಾನು ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ. ಧನ್ಯವಾದ.
ಅಧಿವೇಶನ ನಡೆಯತೈತಿ, ಏನು ಚರ್ಚೆ ಆಗ್ಬೇಕಂತೀರಿ ಜಿಲ್ಲೆ ವಿಚಾರಗಳು?
ಇವತ್ತು ನೋಡ್ರಿ, ಬೀದರ್ ಜಿಲ್ಲೆಯಲ್ಲಿ ಭಾಳಷ್ಟು ಸಮಸ್ಯೆಗಳವ. ಹೇಳಬೇಕಂದ್ರೆ ಇವತ್ತು ಬೀದರ್ನಾಗ ಬೆಂಗಳೂರಿಗಿಂತ ಜಾಸ್ತಿ ಟ್ರಾಫಿಕ್ ಬೀದರ್ನಾಗೆ ಆಗ್ಯದ. ಇಲ್ಲಿರ್ತಕ್ಕಂಥ ಆಡಳಿತ ಸರ್ಕಾರದವರಂತೂ ನಿಮಗೆಲ್ಲ ಗೊತ್ತಿದ್ದ ವಿಷಯನೇ ಅದ. ಈ ಸರ್ಕಾರದಾಗ ದುಡ್ಡೇ ಇಲ್ಲ, ಎಲ್ಲ ಇವೆಲ್ಲ ಬಿಟ್ಟಿ ಭಾಗ್ಯಗಳು ತಂದು ಬಿಟ್ಟಿ ಗ್ಯಾರಂಟಿಗಳು ತಂದು ಸರ್ಕಾರದಲ್ಲಿ ದುಡ್ಡಿಲ್ಲ. ಬೀದರ್ ನಗರದಲ್ಲಿ ಇಂಥ ಟ್ರಾಫಿಕ್ದೊಂದು ಸಮಸ್ಯೆ ಆಗ್ಯದ. ವಿರೋಧ ಪಕ್ಷದವ್ರನ್ನ ಕೈ ಜೋಡಿಸಿ ಕೇಳ್ತೀನಿ, ವಿನಂತಿ ಮಾಡ್ತೀನಿ. ಏನಂತಂದ್ರೆ ಬೀದರ್ ನಗರದಲ್ಲಿ ಅಟ್ಲೀಸ್ಟ್ ಒಂದು ನಾಲ್ಕಾದ್ರೆ ಫ್ಲೈಓವರ್ ಆಗ್ಬೇಕಂತ ನಾನು ಹೇಳ್ತೀನಿ. ಅಂಬೇಡ್ಕರ್ ಸರ್ಕಲ್ ಹಿಡ್ಕೊಂಡು ಬೆಳಗ್ಗೆ ನೀವು ಗುಂಪಾ ರೋಡಿಗೆ ಹೋಗ್ರಿ, ಮುಂಜಾನೆ ಒಂದು ತಾಸು ಸ್ಕೂಲ್ ಮಕ್ಕಳಿಗೆ ಸ್ಟಕ್ ಆಗಿಬಿಡ್ತಾರೆ. ಈ ಕಡೆ ಈ ಕಡೆ ಬೆಳಗ್ಗೆ ಹೋದ್ರೆ ಈ ಕಡೆ ಫತೇರದ ಒಂದು ರೋಡಿಗೆ ಹೋಗ್ರಿ, ಈ ಕಡೆ ಈ ಕಡೆ ಅಂಬೇಡ್ಕರ್ ಸರ್ಕಲ್ ಹಿಡ್ಕೊಂಡು ಸಿದ್ದಾರ್ ಕಾಲೇಜ್ ತನಕ ಸ್ಕೂಲ್ ಮಕ್ಕಳು ಹೋಗ್ಬೇಕಾದ್ರೆ ಒಂದೊಂದು ತಾಸು ವೇಟ್ ಮಾಡ್ಬೇಕಾಗತ್ತೆ. ಆಟೋಗಳು ಹಾಗೆ, ಗಾಡಿಗಳು ಹಾಗೆ, ಸ್ಕೂಲ್ ಬಸ್ಗಳು ಹಾಗೆ. ಅದಕ್ಕೆ ವಿರೋಧ ಪಕ್ಷ ನಾಯಕರೇ ನಾನು ಹೇಳ್ತಾ ಇದ್ದೀನಿ, ಸದನದಾಗ ಬೀದರ್ ನಗರದಲ್ಲಿ ಇಲ್ಲಿನರೇ ಆಗಿರ್ತಕ್ಕಂಥ ಮುನ್ಸಿಪಾಲ್ಟಿ ಮಿನಿಸ್ಟರ್ ಅದಾರ ರಹೀಮ್ ಖಾನ್ ಅವರು, ಅವರಿಗೆ ಬಡಿದು ಎಬ್ಬಿಸಿ ಅವ್ರ ವಿರೋಧ ಪಕ್ಷದವರೆಲ್ಲ ಒಳಗೆ ಸದನದಾಗ ಬೀದರ್ ನಗರದ ಅಟ್ಲೀಸ್ಟ್ ಒಂದು ನಾಲ್ಕು ಫ್ಲೈಓವರ್ ಆಗ್ಬೇಕಂತ ಹೇಳ್ತೀನಿ. ಮತ್ತು ಬೀದರ್ ನಗರದಲ್ಲಿ ಇರ್ತಕ್ಕಂಥ ಈಗ ನೀವೆಲ್ಲ ನೋಡ್ತಾ ಇದ್ರಿ ಮೀಡಿಯಾದಲ್ಲಿ ಬಿ ಸಿ ಅದರಲ್ಲಿ ಮೈನಾರಿಟಿ ಫಂಡ್ ಅಷ್ಟು ಫಂಡ್ಗಳೆಲ್ಲ ಚರ್ಚ್ ಕಟ್ತೀನಿ ಅಂಥೇಳಿ, ಎಲ್ಲ ಅವರ ಸಮುದಾಯ ಭವನ ಕಟ್ತೀನಿ ಅಂತೇಳಿ ಎಲ್ಲ ದುಡ್ಡುಗಳು ತಿಂದುಬಿಟ್ಟಿದ್ದಾರೆ. ಸಾವಿರಾರು ಕೋಟಿ ಏನದಂದ್ರೆ ಅದು ದುಡ್ಡು ಗುಳು ಮಾಡಿದಾರೆ. ಇದರ ಅಧಿಕಾರಿ ಶಾಮೀಲುಗಳದ್ರ, ಆಮೇಲೆ ಸ್ಥಳೀಯರಾಗಿರ್ತಕ್ಕಂಥ ಗುತ್ತಿದಾರರು ಶಾಮೀಲದ್ರ. ಅದಕ್ಕೆ ವಿರೋಧ ಪಕ್ಷದವರು ಸದನದಾಗ ಚರ್ಚೆ ಎಬ್ಬಿಸಿ ಅವ್ರಿಗೆ ಏನಂದ್ರೆ ತಕ್ಕ ಪಾಠ ಕಲಿಸ್ಬೇಕು. ಅದೇ ರೀತಿ ಬೀದರ್ ನಗರದಲ್ಲಿ ಡಾಕ್ಟರ್ ಬಾಬು ಜಗಜೀವನರಾವ್ ಭವನ ಇವತ್ತು ನಮ್ಮ ನಾಚಿಕೆ ಆಗ್ತದೆ, ಇಷ್ಟೆಲ್ಲ ಹೋರಾಟ ಮಾಡ್ತೀವಿ ನಾವು ಇವತ್ತು. ಈ ನಗರದ ಬೀದರ್ ನಗರದಾಗ ಒಂದು ಬಾಬು ಜಗಜೀವನರಾವ್ ಭವನ ಇಲ್ಲಿ ಗೊತ್ತು, ಎಲ್ಲ ಸಮುದಾಯ ಭವನಗಳವ. ಒಂದು ಏಳು ಎಂಟು ತಿಂಗಳ ಕೆಳಗಡೆ ಉಸ್ತುವಾರಿ ಮಂತ್ರಿ ಮತ್ತು ಸ್ಥಳೀಯ ಶಾಸಕ ರಹೀಮ್ ಖಾನ್ ಅವರು ಅವರು ಕೂಡ ಬಂದು ಡಿ ಸಿ ಅವರು ಕೂಡ ಇದ್ದರು. ಆಗೋತ್ತೇನಂದ್ರೆ ಏಪ್ರಿಲ್ ಐದನೇ ತಾರೀಕಿಗೆ ಡಾಕ್ಟರ್ ಬಾಬು ಜಗಜೀವನರಾವ್ ಭವನ ಉದ್ಘಾಟನೆ ಮಾಡಿ ಇವತ್ತಿಗೆ ಎಂಟು ತಿಂಗಳಾಯಿತು. ಸೋಷಿಯ ಸಮಾಜ ಕಲ್ಯಾಣ ಅಧಿಕಾರಿ ಕೇಳಿದ್ರೆ ನಾವು ದುಡ್ಡು ನಿರ್ಮಿತಿ ಕಳಿಸಿದೇವೆ ಅಂತಾರೆ, ನಿರ್ಮಿತಿದಾರ ಕೇಳಿದ್ರೆ ನಾವು ದುಡ್ಡು ಬಂದಿಲ್ಲ ಅಂತಾರೆ. ಎಂಟು ತಿಂಗಳಾಯ್ತು ಅಲೆದಾಡ್ಸ್ಲತ್ತಾರೆ. ನೋಡಿ ಬೇಸತ್ತಿ ನಾವು ಜಿಲ್ಲೆದಾಗ ಒಂದು ದೊಡ್ಡ ಹೋರಾಟ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದೆವು. ಅದಕ್ಕೆ ಬೀದರ್ ಜಿಲ್ಲೆಯಲ್ಲಿ ಭಾಳಷ್ಟು ಜಲವಂತ ಸಮಸ್ಯೆಗಳು. ಇದಕ್ಕೆ ವಿರೋಧ ಪಕ್ಷದವರು ಆಡಳಿತ ಪಕ್ಷದವರಂತೂ ಯಾವುದೇ ಕಾರಣಕ್ಕೂ ಅವ್ರು ಎತ್ತೋದಿಲ್ಲ, ಚಕ್ಕರ್ ಎತ್ತೋದಿಲ್ಲ. ಕೇಳಕ್ಕೆ ನಮ್ಮ ಸರ್ಕಾರದ ದುಡ್ಡಿಲ್ಲ, ಅನುದಾನ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ವಿರೋಧ ಪಕ್ಷದ ನಾಲ್ಕು ಶಾಸಕರಿದ್ರಿ. ತಾವು ದಯವಿಟ್ಟು ಸದನದಲ್ಲಿ ನಡೀತಕ್ಕಂಥ ಬೆಳಗಾವದಲ್ಲಿ ಏನಂತ ಬೀದರ್ ಜಿಲ್ಲೆ ಇರ್ತಕ್ಕಂಥ ಜಲವಂತ ಸಮಸ್ಯೆಗಳು ಹೇಳ್ದ ಫ್ಲೈಓವರ್ ನಾಲ್ಕು ಫ್ಲೈಓವರ್ ಹಾಕಿದ್ರೆ ಬೀದರ್ ಜನತೆ ಅನುಕೂಲ ಆಗ್ತದೆ. ಭಾಳಷ್ಟು ಮಕ್ಕಳು ಶಾಲೆ ಮಕ್ಕಳು ತೊಂದರೆ ಆಗ್ತದೆ. ಅಂಥದ್ದಾಗಲಿ ಈಗಾಗಲೇ ಏನೋ ಮೈನಾರಿಟಿ ಫಂಡ್ ಎಲ್ಲ ನುಂಗಿದ್ರೆ ಅಂಥವೆಲ್ಲ ತೆಗಿಬೇಕಂತೇಳಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ. ನನ್ನ ಹೆಸರು ಫರ್ನಾಂಡಿಸ್ ಹಿಪ್ಪಳಗಾಂವ್.
ಈ ಬಾರಿ ಬೆಳಗಾವಿ ಅಧಿವೇಶನದಾಗ ಏನು ಚರ್ಚೆ ಆಗ್ಬೇಕಂತೀರಿ ನೀವು?
ಬೆಳಗಾವಿ ಅಧಿವೇಶನದಾಗ ಅಂದ್ರೆ ರೈತರ ಪರವಾಗಿ ರೈತರ ಪರವಾಗಿ ಎಲ್ಲ ಮಾತಲ್ಲಿ ಎಲ್ಲ ನಮ್ಮ ಭಾಳಷ್ಟು ರೈತರ ಸಲ್ಯಾಕ ಒಂದೇ ಇಲ್ಲ, ಅದರ ಅಭಿವೃದ್ಧಿ ಅಭಿವೃದ್ಧಿ ಆಗ್ಬೇಕಂತ ಅಂಬೋದು ಒಂದೇ ನಮ್ಮ ಸಲ್ಯಾಕ ಬಜೆಟ್ ಸ್ಪೆಷಲ್.
ಹ್ಮ್
ಈಗ ನೋಡಿರಿ ಕಬ್ಬಿಂದು ಈಗ ಸಿದ್ದರಾಮಯ್ಯವರು ಅವರು ಮೂವತ್ತೆರಡು ಕೊಟ್ಟರು, ಇಲ್ಲಿ ನಮ್ಮಲ್ಲಿ ಒಂದು ಕಮ್ಮಿ ಮೂವತ್ತೇ ಕೊಡ್ಲತ್ತಾರೆ.
ಹ್ಮ್
ಹೀಗಾಗಿ ಈಗ ರೈತ ಎಲ್ಲಿಂದ ಎಲ್ಲಿ ಬರ್ತಾನೆ? ಈಗ ಬೆಳೆಸ್ಬೇಕಾದ್ರೆ ಪೈಲೇನೇ ಕೂಲಿ ಮಂದಿ ಸಿಗಲ್ಲ ಹೊಂಟ್ರ.
ಹ್ಮ್
ಈಗ ರೈತ ಒಬ್ಬನೇ ಏನು ಮಾಡ್ತಾನೆ ಹೇಳ್ರಿ, ಗಂಡ ಹೆಂಡ್ತಿನೇ ಮಾಡ್ಬೇಕು ಮಾಡಿದ್ರೆ. ಹಿಂಗೆ ಆ ಪರಿಸ್ಥಿತಿಯಾಗ ಕೆಲವೊಂದು ಮಷಿನ್ಗಳು ಅದ್ರಲ್ಲಿಂತ ಯಾರಿಗಾರು ಎಪ್ಪ ಅಂತ ರೊಕ್ಕ ಕೊಟ್ಟು ಮಾಡಿಸ್ಕೊತಾರೆ. ಅದ್ರ ಸಲ್ಯಾಕ ಸ್ಪೆಷಲಾಗಿ ನಮ್ಮ ನಮ್ಮ ರೈತರಿಗೆ ಏನು ರೀ ನಿಮ್ಮ ಅಧಿವೇಶನದಾಗ ಸ್ಪೆಷಲಾಗಿ ಇದು ಒಂದು ಇದು ಬಿಟ್ರೆ ಬಜೆಟ್ ಬಿಟ್ರೆ ಕೆಲವೊಂದು ಯಂತ್ರಕ ಯಂತ್ರ ಉಪಕರಣ ಯಾವುದು ಯಾವುದು ಹೆಂಗೆ ಹೆಂಗೆ ಇದು ಆಗ್ತದೆ ಆಯಿತು, ಎಲ್ಲ ಬೀಜ ನಾ ಬೀಜಗಳು ಹೀಗೆಲ್ಲ ರೈತರು ಸ್ವಲ್ಪವಾಗಿ ನೀವು ಕೊಟ್ರೆ ಭಾಳ ಚೆಂದಾಗಿ ಇದು ಇದು ವಿರೋಧ ಪಕ್ಷದವರಲ್ಲಿ ಇವ್ರು ನಡುವ ಈಗ ನಡೆದಿ ಸಿ ಎಮ್ ಅಲ್ಲಿ ಅವ್ರು ಜರ ಏನರ ನಮಗೆ ಎತ್ತಿ ಒಂದು ಸಪ್ರೇಟ್ ನಮಗೆ ರೈತರ ಸಲುವಾಗಿ ಈಗ ಹೆಂಗೆ ಎಸ್ ಸಿ ಎಸ್ ಟಿಗೊಂದು ಬಜೆಟು ಇವ್ರಿಗೊಂದು ಬಜೆಟ್ ಅಂತ ಹೆಂಗೆ ಮಾಡ್ತಾರಲ್ಲ, ಹಂಗೆ ನಮ್ಮ ರೈತರಿಗೆ ಒಂದು ಬಜೆಟ್ ಮಾಡಿ ಒಂದು ಏನರ ಮಾಡ್ಕೇಸಿ.
ಅಂದ್ರೆ ಈಗ S C P T S P ಕಾನೂನು ಮೂಲಕ ಏನೋ ದಲಿತರಿಗೆ ಒಂದು ಹಣ ಮೀಸಲು ಇಡ್ತಿದ್ರು ಮೊದ್ಲು.
ಹಾಂ
ಕೇಂದ್ರದಿಂದ ಏನು ರೈಲ್ವೆ ಬಜೆಟ್ ಇತ್ತು, ಹಂಗೆ ರೈತ ಬಜೆಟ್ ಆಗ್ಬೇಕಂತ ಒಂದಿಷ್ಟು ವಿಶೇಷವಾದ ರೈತರಿಗಂತ ಮೀಸ್ ಹ್ಮ್ ಹ್ಮ್ ಅಂದ್ರೆ ಕಾನೂನು ಬೇಕಂತೀರ ಅದಕ್ಕೆ ಒಂದು.
ಹಾಂ ರೈತ ಬಜೆಟ್ ಆಗ್ಬೇಕು ರೀ. ರೈತ ಅಂದ್ರೆ ರೈತರ ಸಲುವಾಗಿ ಸ್ವಲ್ಪ ಹೆಲ್ಪ್ ಆಯ್ತದ ನೀವು ಮಾಡಿದ ಕವಿ ಸ್ವಾರ್ಥಕ್ಕೆ ಆಯ್ತದ, ನಿಮ್ದೊಂದು ಹೆಸರು ಇರ್ತದೆ. ಹಾಂ, ಕಾನೂನು ಬೇಕು ಅದಕ್ಕೆ ಒಂದು ಅದಕ್ಕೆ ಒಂದು ಕಾನೂನು ಮಾಡಿ ಧ್ವನಿ ಎತ್ತಿ ನಮ್ಮಲ್ಲಿ ಇಲ್ಲಿದ್ದವರು ಎಲ್ಲ ಶಾಸಕರಿಗೆ ಹೇಳೋದು ಏನಂದ್ರೆ ನಮ್ಮ ಕಡೆಯಿಂದ ರೈತರ ಸಲುವಾಗಿ ಜರ ಧ್ವನಿ ಎತ್ತಿ ನಮ್ಮ ಕಡೆನೇ ಸ್ಪೆಷಲ್ ಎಮ್ ಆರ್ ಪಿ ಯಾವುದೇ ಆಗಲಿ ರೈತನ ಸಲುವಾಗಿ ಈ ಹೆಂಗೆ ಬಜೆಟ್ ಅಂದ್ರಲ್ಲ ಎಸ್ ಸಿ ಎಸ್ ಟಿದು ಹೆಂಗೆ ಬರ್ತಲ್ಲ ಹಂಗೆ ನಮಗೆ ರೈತರಿಗೆ ಒಂದು ಬಜೆಟ್ ಮಾಡಿ ಚಂದ ಅವರಿಗೆಲ್ಲ ಮಾಡಿಕೊಟ್ರೆ ಭಾಳ ಚಂದ ಅದ ರೈತರ ಸಲುವಾಗಿ.
ನಿಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ್ ಚಕ್ಕಿ.
ಐತಿ ನಡ್ದೈತಿ ಇವತ್ತಿಂದ ನಾಳೆಯಿಂದ ಪ್ರಮುಖವಾಗಿ ಎಲ್ಲ ವಿಷಯಗಳು ಚರ್ಚೆ ಆಗ್ತವೆ. ಏನು ಚರ್ಚೆ ಆಗ್ಬೇಕು ನಿಮ್ಮ ಪ್ರಕಾರ?
ಸರ್, ಮೊದಲನೇದಾಗಿ ಬೀದರ್ ಜಿಲ್ಲೆಗೆ ಏನದ ಮೂಲಭೂತ ಸೌ ಸೌಲಭ್ಯಗಳು ಸಿಗಬೇಕು. ಇಲ್ಲಿ ಕರ್ ಇಲ್ಲಿರ್ತಕ್ಕಂಥ ಯುವಕರಿಗೆ ಏನದ ಉದ್ಯೋಗ ಸಿಗಬೇಕು. ಬೇರೆ ರಾಜ್ಯಕ್ಕೆ ಅಥವಾ ಬೆಂಗಳೂರಿಗೆ ಏನದ ಅಂದ್ರೆ ವಲ ಉದ್ಯೋಗ ಕಡೆಯಿಂದ ವಲಸೆ ಹೋಗ್ತಕ್ಕಂಥ ತಪ್ಪಿಸಬೇಕು. ಹಾಗೆ ಈ S C P T S P ಹಣ ಏನಿದಾವೆ, ಸರ್ಕಾರ ಏನದ ಅಂದ್ರೆ ಗ್ಯಾರಂಟಿ ಯೋಜನೆಗಳಿಗೆ ದುರ್ಬಳಕೆ ಮಾಡಿಕೊಂಡು ಕಾನೂನು ಕೂಡ ಏನದ ಮುರಿತಾ ಇದೆ. ಸರ್ಕಾರೇ ಕಾನೂನು ಪಾಲನೆ ಮಾಡೋದು ಬಿಟ್ಟು ಕಾನೂನು ಆ, ಆ, ಮುರಿತಾ ಇದೆ. ಹೀಗಾಗಿ ಆ, ಇಲ್ಲಿರ್ತಕ್ಕಂಥ ಸರ್ಕಾರ ಕುರ್ಚಿ ಗುದ್ದಾಟ ಬಿಟ್ಟು ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಹಾಗೆ ಈ ಒಳ ಮೀಸಲಾತಿ ವಿಷಯ ಬಂದಾಗ ಒಳ ಮೀಸಲಾತಿ ನಾಲ್ಕು ಭಾಗಗಳಲ್ಲಿ ಎ ಬಿ ಸಿ ಡಿ ಅಂಥೇಳಿ ಏನು ವರ್ಗಗಳು ಮಾಡಿದ್ದಾರೆ. ಅದರಲ್ಲಿ ಅ- ಅತ್- ಅಲೆಮಾರಿ ಸಮುದಾಯ ಕೂಡ ಏನದ ಅಂದ್ರೆ ಅನ್ಯಾಯ ಮಾಡಿದ್ದಾರೆ. ಆ ಅಲೆಮಾರಿ ಸಮುದಾಯಕ್ಕೂ ಕೂಡ ನ್ಯಾಯ ದೊರಕಿಸ್ಕೊಡ್ತಕ್ಕಂಥದ್ದು ಸರ್ಕಾರ ಮಾಡಬೇಕು. ಯಾಕಂದ್ರೆ ಎಲ್ಲೋ ಒಂದು ಕಡೆ ಒಳ ಮೀಸಲಾತಿ ಜಾರಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ಇಲ್ಲಿವರೆಗೆ ಏನದಂದ್ರೆ ಆ ಒಳ ಮೀಸಲಾತಿ ಆ, ಸ್- ಏನದ ಅಂದ್ರೆ ಅನುಷ್ ಸಮರ್ಪಕವಾಗಿ ಏನದ ಅನುಷ್ಠಾನ ಆಗಿಲ್ಲ.
ಸಮರ್ಪಕ.
ಸರ್ಕಾರ ಏನದ ಅಂದ್ರೆ ರಾಜಕೀಯ ಗುದ್ದಾಟ ಬಿಟ್ಟು ಅಭಿವೃದ್ಧಿ ಕಡೆಯಿಂದ ಏನದ ಅಂದ್ರೆ ಗಮನ ಹರಿಸ್ಬೇಕು.
ಸರ್, ಅಂದ್ರೆ ನೀವು ಏನು ಹೇಳಾಕ್ತೀರಿ, ಒಳ ಮೀಸಲಾತಿ ಬಗ್ಗೆ ಚರ್ಚೆ ಆಗಬೇಕು ಅಧಿವೇಶನದಲ್ಲಿ, ಸಮರ್ಪಕ ಅನುಷ್ಠಾನಕ್ಕೂ ಅದೇ ರೀತಿ S C P T S P ಅನ್ನೋದು ಇದು ಆಗ್ಬೇಕಂತ.
ಹ್ಞೂ ಹಾಂ ಸರ್, ಈ ಈ ಅಧಿವೇಶನದಾಗ ಏನದ ಒಳ ಮೀಸಲಾತಿ ಬಗ್ಗೆ ಕೂಡ ಚರ್ಚೆ ಆಗಬೇಕು. ಹಾಗೂ S C P T S P ಹಣ ಏನದ ಅಂದ್ರೆ ಪರಿಶಿಷ್ಟರಿಗೆ ಮಾತ್ರ ಉಪಯೋಗ ಆಗ್ಬೇಕಂತೇಳಿ ನಾ ಏನದ ಈ ಮೂಲಕ ಮನವಿ ಮಾಡ್ತೀನಿ ಸರ್.
ನಿಮ್ಮ ಹೆಸರು ಸರ್?
ಸರ್, ಕಮಲಾಕರ್ ಹೆಗಡೆ.
Uttar Karnataka News, ಇದು ಕನ್ನಡದ ಉಸಿರು.